Hi guys, welcome back to Bigg ಬಾಸ್ನ ಮತ್ತೊಂದು ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ನಲ್ಲಿ ಏನು ನಡೀತಿದೆ ಅನ್ನೋದನ್ನು ನೋಡೋಣ. ಸೊ ಈ ಬಿಗ್ ಬಾಸ್ ಕಾಲೇಜ್ ಅನ್ನೋ ಟಾಸ್ಕು ಈ ಒಂದು ಹಂತಕ್ಕೆ ಬಂದಿದೆ. ಇಲ್ಲಿ ಸ್ಟೂಡೆಂಟ್ ಆಫ್ the weak ಅಥವಾ student of the Bigg Boss college ಯಾರು ಅನ್ನೋದನ್ನು ಡಿಸೈಡ್ ಮಾಡೋಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ಟೂಡೆಂಟ್ ಆಫ್ the weak ಅಥವಾ ಸ್ಟೂಡೆಂಟ್ ಆಫ್ the college ಆಗೋಕ್ಕೆ ನಾಲ್ಕು ಜನ ಕಂಟೆಸ್ಟೆಂಟ್ಗಳು ಸೆಲೆಕ್ಟ್ ಆಗಿದ್ದಾರೆ. ಸೊ ಅವ್ರು ಯಾರು ಅಂತಂದರೆ ಧನುಷ್, ಕಾವ್ಯ, ಅಭಿಷೇಕ್ ಮತ್ತು ಜಾನ್ವಿ. ಸೊ ಈ ನಾಲ್ಕು ಜನ ಈ ವಾರದ ಸ್ಟೂಡೆಂಟ್ ಆಫ್ the weak ಅಥವಾ ಸ್ಟೂಡೆಂಟ್ ಆಫ್ the college ಆಗೋಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಬಟ್ ಟಾಸ್ಕ್ ಏನು ಅಂತಂದರೆ, ಈ ನಾಲ್ಕು ಜನದು ಎರಡೆರಡು ಫೋಟೋನ ಕೊಟ್ಟಿರ್ತಾರೆ. ಅವ್ರೇನು ಮಾಡಬೇಕು, ಆ ನಾಲ್ಕು ಜನ ಕಂಟೆಸ್ಟೆಂಟ್ ಅವರ ಫೋಟೋಗಳನ್ನು ಯಾರ ಕೈಗೂ ಸಿಗದ ಹಾಗೆ ಮನೆಯಲ್ಲಿ ಬಚ್ಚಿಡಬೇಕು ಅವರವರ ಫೋಟೋಗಳನ್ನು. ಇನ್ನು ಇನ್ನೂ ನಾಲ್ಕು ಜನ ಇರ್ತಾರೆ, ಅವರು ಈ ಫೋಟೋಗಳನ್ನು ಹುಡ್ಕುವಂಥ ಕೆಲಸನ ಮಾಡಬೇಕು. ಸೊ ಒಂದು ಒಂದು ವೇಳೆ ಆ ಫೋಟೋಗಳೇನಾದರೂ ಅವ್ರ ಕೈಗೆ ಸಿಕ್ಕರೆ ಆ ಮನೆಯಲ್ಲಿ ಡೇಂಜರ್ ಝೋನ್ ಅಂತ ಒಂದು ಫೋಟೋ ಸ್ಟ್ಯಾಂಡ್ ಇರುತ್ತೆ. ಅಂದರೆ ಆ ಸ್ಟೂಡೆಂಟ್ ಆಫ್ the ವೀಕ್ಗೆ ಯಾರು ಅರ್ಹರಲ್ಲ ಅಂತ ಆ ಒಂದು ಡೇಂಜರ್ ಮಾರ್ಕ್ನ ಇಟ್ಟಿದ್ದಾರೆ. ಸೊ ಯಾವ ಫೋಟೋ ಸಿಗುತ್ತೆ ಆ ಫೋಟೋನ ತೊಗೊಂಡೋಗಿ ಆ ಒಂದು ಡೇಂಜರ್ ಝೋನ್ ಮಾರ್ಕಲ್ಲಿ ಇಡಬೇಕು. ಸೊ ಈ ಫೋಟೋಗಳನ್ನ ಹುಡ್ಕುವಂಥ ಕೆಲಸ ಮಾಡ್ತಿರೋದು ರಕ್ಷಿತಾ, ಧ್ರುವಂತ್, ಮಾಳು ಮತ್ತು ಸೂರಜ್ ಅವರು. ಈ ನಾಲ್ಕು ಜನ ಫೋಟೋಗಳನ್ನು ಇಟ್ಕೊಂಡು ಲೈಕ್ ಹುಡ್ಕಾಡೋ ಕೆಲಸನ ಮಾಡ್ತಿದ್ದಾರೆ. ಬಟ್ ಕೊನೆಗೆ ಏನಂತಂದರೆ, ಧ್ರುವಂತ್ ಅವರು ಒಂದು ಫೋಟೋನ ತಗೊಂಡು ಆ ಡೇಂಜರ್ ಝೋನಲ್ಲಿ ಇಡಕ್ಕೆ ಅಂತ ಹೋಗ್ತಿದ್ದಾರೆ. ಬಟ್ ಅದನ್ನು ಮಾಳವರು, ಸೂರಜ್ ಅವರು ಧ್ರುವಂತ್ ಅವ್ರ ಕೈಯಿಂದ ಆ ಫೋಟೋನ ಕಿತ್ಕೊಳ್ಳೋ ಅಂಥ ಪ್ರಯತ್ನ ಮಾಡ್ತಿದ್ದಾರೆ. ಆ ಡೇಂಜರ್ ಝೋನಲ್ಲಿ ಆ ಫೋಟೋನ ಇಡೋದು ಬೇಡ ಅಂತ. ಆ ಫೋಟೋ ಯಾರ್ದು ಅಥವಾ ಯಾ ಆ ಫೋಟೋ ಯಾರ್ದು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಬಟ್ ಈ ಒಂದು ಟಾಸ್ಕ್ ಏನಿದೆ, ಆ ಟಾಸ್ಕಲ್ಲಿ ಮಾಳು ಮತ್ತು ಸೂರಜ್ ಅವರು ಧ್ರುವಂತ್ ಅವ್ರನ್ನ ಕೆಳಗಡೆ ಬೀಳಿಸಿ ಆ ಫೋಟೋನ ಕಿತ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಧ್ರುವಂತ್ ಅವರು ನನಗೆ ಉಸಿರಾಡೋಕ್ಕಾಗ್ತಿಲ್ಲ ಬಿಡಿ ಅಂತ ಅನ್ನೋದನ್ನು ಕೂಡ ಕೇಳಿಸ್ಕೊಳ್ಳುವಂಥದ್ದು ನಾವು ಇವಾಗ ವಿಡಿಯೋದಲ್ಲಿ ನೋಡಿದ್ದೀವಿ. ಸೊ ಅದೇ ಕೂಡ ಇವತ್ತಿನ ವಿಡಿಯೋ ಪ್ರೋಮೋದಲ್ಲೂ ಕೂಡ ಅದೇ ಬಂದಿದೆ. ಯಾರೆಲ್ಲ ಇನ್ನೂ ಆ ಪ್ರೋಮೋನ ನೋಡಿಲ್ಲ, ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿನ್ನರ್ ಯಾರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ, ಗೊತ್ತಾದ ತಕ್ಷಣ ನಿಮಗೆ ಅಪ್ಡೇಟ್ನ ಕೊಡ್ತೇನೆ. ಸೊ ಇವತ್ತಿಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.